ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಈ ಕಡೆ ಅರುಣ್ ದತ್ತಿ ಬಂದ್ಬಿಟ್ಟು ವಿಷ ತೊಗೊಂಡಿರೋ ಥರ ನಾಟಕ ಮಾಡಿ ಮಲಗಿರ್ತಾಳೆ. ಹಾಗೆ ಕರುಣ ಕೂಡ ಅವ್ರ ರೂಮ್ ಹತ್ರನೇ ಅಡ್ಡಾಡ್ಕೊಂಡು ಬೆಳಿಗ್ಗೆ ತನಕ ನಿದ್ದೆನೇ ಮಾಡಿರಲ್ಲ, ಅದಕ್ಕೆ ಡಾರ್ಕ್ ಸರ್ಕಲ್ ಎಲ್ಲ ಬಂದಿದೆ ಅಂತೇಳ್ಬಿಟ್ಟು ಭರತ್ ಹೇಳ್ತಾ ಇರ್ತಾನೆ ಅರುಣ್ ದತ್ತಿ ಮುಂದೆ. ಏನೋ ಕರುಣ, ನೀನೇನಕ್ಕೆ ನಿದ್ದೆ ಮಾಡಿಲ್ಲ, ನನಗೇನೂ ಆಗಿಲ್ವೋ, ಆರಾಮಾಗಿದ್ದೀನಿ, ನೀನು ನಿದ್ದೆ ಮಾಡಬೇಕಲ್ವಾ ಅಂತ ಅರುಣ್ ದತ್ತಿ ಹೇಳ್ತಾಳೆ. ಹಾಗೆ ಕರುಣ ಕೂಡ ಹೊರಗಡೆ ಬಂದು ಕೂತ್ಕೊಂಡ್ಬಿಡ್ತಾನೆ. ಭರತ್ ಹೇಳ್ತಾ ಇರ್ತಾನೆ, ಏನು ಇವರಿಬ್ಬರು ಒಂದಾಗ್ತಾರಂದರೆ ಒಂದಾಗ್ತಾನೇ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಪಾಪಮ್ಮನ ಕರ್ಕೊಂಬಂದ್ಬಿಟ್ಟು ಅರುಣ್ ದತ್ತಿ ಅವರ ಹಸ್ಬೆಂಡ್ ಅವ್ರು ಬಂದ್ಬಿಟ್ಟು, ನೋಡಿ ಪಾಪ ಇಂಥ ತಾ ಮಹಾತಾಯಿ ಎಲ್ಲಾದರೂ ಸಿಗ್ತಾಳೆ, ಹೆತ್ತ ಮಕ್ಕಳನ್ನೇ ನೋಡ್ಕೊಳ್ಳದೆ ಇರುವಂಥ ತಾಯಿಗಳು ಇರ್ತಾರೆ, ಆದರೆ ಕರುಣ ವಿಷ ತಿನ್ನಬಾರ್ದು ಅಂತೇಳ್ಬಿಟ್ಟು ಈಕಿ ಕೂಡ ಈ ಥರ ಮಾಡಿಕೊಂಡು ಇದ್ದಾಳೆ ಮಹಾತಾಯಿ ಅಂತ ಹೇಳ್ತಾರೆ. ಹಾಗೆ ಈ ಕಡೆ ನೋಡಿದ್ರೆ ಕರುಣ ಸಾಹಿತ್ಯ ಅಡುಗೆ ಮಾಡ್ತಾ ಇರ್ತಾಳೆ. ಹಾಗೆ ಅವ್ರ ಸಿಸ್ಟರ್ ಕೂಡ ಬಂದಿರ್ತಾಳೆ. ಏನೇ ಇಲ್ಲಿ ಕೇಳದೆ ಕೇಳದೆ ಬಂದುಬಿಟ್ಟಿದೀಯಾ ನೀನು ಅಂತ ಕೇಳ್ತಾಳೆ. ಈ ಕಡೆ ಸಾಹಿತ್ಯ ಸಾಹಿತ್ಯ ಮತ್ತು ಕರುಣ ಬರ್ತಾರೆ. ಕರುಣ ಬಂದಿದ್ದಕ್ಕೆ ಸಾಹಿತ್ಯ ತುಂಬಾ ಕೋಪ ಮಾಡ್ಕೊಂಡು, ಏನಕ್ಕೆ ಬರೋಕೆ ಹೋದೆ ನೀನು ಇಲ್ಲಿಗೆ, ನಿಂದೇನು ಕೆಲಸ ಇಲ್ಲಿ, ಬರಬೇಡ ಅಂತ ಹೇಳಿರಲಿಲ್ವ ನಾನು ಅಂತ ಹೇಳ್ತಾರೆ. ಅವ್ರ ತಂಗಿ ಫ್ಯಾನಲ್ಲಿ ಕಾಯಕ್ಕಿಟ್ಬಿಡು, ಪಾಪ ಅವ್ನಿಗೆ ಸುಟ್ಟು ಹೊರಟೋಗ್ಬಿಡ್ತಾಳೆ, ಅದರಿಂದ ಕೈಗೆ ಗಾಯ ಆಗಿರುತ್ತೆ ಕರುಣನಿಗೆ. ಆದರೆ ಕರ ಸಾಹಿತ್ಯ ಏನೂ ಹೇಳ್ತಾನೆ ಇರಲ್ಲ. ಏ ಕೈ ಸುಟ್ಟೋಗಿದೆ ಅಂದ್ರೂ ನೀನು ಕೇಳ್ತಾನೆ ಇಲ್ವಲ್ಲ, ನೀವೇನಿಬ್ಬರು ಅಕ್ಕ ತಂಗೀರು ನನ್ನ ಜೀವ ತಗೊಳ್ಬೇಕಂತಿದ್ರೆ ಮಹಾ ಪಾಪ ಕಣೆ ಇದೆಲ್ಲ ಅಂತ ಹೇಳ್ತಾ ಇರ್ತಾನೆ ಸಾಹಿತ್ಯಕ್ಕೆ ಕರುಣ. ಹಾಗೆ ಸಾಹಿತ್ಯ ಕೂಡ, ಏ ನಾನು ಬೇಕು ಅಂತ ಮಾಡಿದ್ರ ನೀವೇನು ಕಿಚನಿಗೆ ಬರೋಕೆ ಹೋದ್ರಿ ಅಂತೇಳಿ ಇಬ್ಬರು ಕೂಡ ಜಗಳ ಮಾಡ್ಕೊತ ಇರ್ತಾರೆ. ಹಾಗೆ ಇಬ್ಬರನ್ನೂ ಒಂದು ಮಾಡೋಕೆ ಬಂದಿದ್ಯಾ ಅಂದ್ಕೊಂಡ್ರೆ ನೀನು ನೋಡಿದ್ರೆ ಅವರಿಬ್ಬರು ಕಿತ್ತಾಡೋ ಥರ ಮಾಡಿದ್ಯಲ್ಲ ಅಂತೇಳಿ ಭರತ್ ಅವ್ರ ಸಿಸ್ಟರ್ಗೆ ಬೈತಾ ಇರ್ತಾನೆ. ಹಾಗೆ ಸಾಹಿತ್ಯ ಕೂಡ ಆಯಿಲ್ಮೆಂಟ್ ತೊಗೊಂಬಂದ್ಬಿಟ್ಟು ಕರುಣ್ ಅವ್ರಿಗೆ ಹಚ್ತಾ ಇರ್ತಾಳೆ. ಕರುಣ್ ಅವ್ರಿಗೆ ಹಚ್ಬಿಟ್ಟು ಇವಾಗ ವಾಸಿ ಆಯಿತಾ ಅಂತ ಕೇಳ್ತಾ ಇರ್ತಾರೆ. ಆದರೆ ಕರುಣ ಸುಮ್ಮ ಸುಮ್ಮನೆ ಅಲ್ಲಿ ನೋವು ಇಲ್ಲಿ ನೋವು ಅಂತ ಹೇಳ್ತಾ ಇರ್ತಾರೆ. ಹಾಗೆ ಅಲ್ಲಿ ಅಲ್ಲಿ ನೋವಿದೆಯಾ ಇಲ್ಲಿ ನೋವಿದೆಯಾ ಅಂತ ಸುಳ್ಳು ಹೇಳೋದು ನೋಡಿ ಮತ್ತೆ ಜಗಳ ಮಾಡ್ತಾ ಇರ್ತಾರೆ. ಭರತ್ ಈ ಕಡೆ ಬಂದುಬಿಟ್ಟು ನೀವಿಬ್ಬರು ಒಂದು ಮಾಡಿದ್ದಕ್ಕೆ thanks ಅಂತ ಹೇಳ್ತಾನೆ. ಇದೇ ಇವತ್ತು ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು.